Hi friends, welcome back to our channel. ನಾನು manjusri. ಇದು ನನ್ನ ಮೊದಲನೇ ವಿಡಿಯೋ ಬೆಂಗಳೂರಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇದು ಬಂದು ನಂದು ಮೊದಲನೇ ವಿಡಿಯೋ ಬೆಂಗಳೂರಲ್ಲಿ. ಅದಕ್ಕೆ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿಲ್ಲ, ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ. ಸಂಡೇ ಅಲ್ವಾ, ನಮ್ಮ ಮನೆಯವರು ಮನೆಯಲ್ಲಿ ಇರ್ತಾರೆ, ಅದಕ್ಕಂತ ಬನ್ನಿ ಹೋಗೋಣ. ಬೆಂಗಳೂರಲ್ಲಿ ಹೊರಗೆ ನಾವು ಹೆಜ್ಜೆ ಇಟ್ಟಿದ್ದೀವಿ ಅಂದರೆ ಹೆಲ್ಮೆಟ್ಟು ಡೆಫಿನೆಟ್ಲಿ ಬೇಕು. ಹಾಗಾಗಿ ಇವ್ರಿಗೊಂದು ಹೆಲ್ಮೆಟ್, ನನಗೊಂದು ಹೆಲ್ಮೆಟ್, ಎಲ್ಲೇ ಹೋಗಲಿ ನೋಡ್ರಿ ಈಗ ಎಷ್ಟು ಚಂದ ರೆಡಿ ಆಗಿದ್ದೀವಿ. ಹೆಲ್ಮೆಟ್ ಹಾಕಿದ್ರೆ ಹೇರೆಲ್ಲ ಇದಾಗುತ್ತೆ. ಬನ್ನಿ ನೋಡಿ. ಇನ್ನು ನಮ್ಮನೆ ಅಂತೂ ಕೆಳಗೇನೆ ಸಿಕ್ಕಿದೆ ನಮಗೆ. ಆ್ಯಕ್ಚುಲಿ ನಾನು ಇನ್ನೂ ಬಂದು 1 ವೀಕ್ ಆಯ್ತು ಇಲ್ಲಿ, ಇನ್ನೂ ಸೆಟ್ ಆಗಬೇಕು. ಇನ್ನು ನಮ್ಮ ಜರ್ನಿ ಹೇಗಿರುತ್ತಂತ ನೋಡಿ. ಗಾಡಿ ಮೇಲೆ ಫಸ್ಟ್ ಟೈಮು ಟೆಂಪಲ್ಗೆ ಹೋಗ್ತಿರೋದು. ಬಟ್ ಸಮೀಪ ಇದೆ, ನಿಯರ್ ಬೈ ಇದೆ, ಅದರಿಂದ ನಾವು ಹ್ಞೂ ಅಂದಿದ್ದೀವಿ. ಯಾಕಂದರೆ ಇಲ್ಲಿಂದ ಬೆಂಗಳೂರಿಂದ ಯಲಹಂಕ ಟು ದೊಡ್ಡಬಳ್ಳಾಪುರ ಅಲ್ಲ, ಇನ್ನು ಅಷ್ಟು ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ದೆ ನಾವು. 6 ಅನ್ನೋ ಅಷ್ಟೊತ್ತಿಗೆ ರೀಚ್ ಆಗಿಬಿಟ್ವಿ ನೋಡಿರಿ. ಅಷ್ಟು ಟ್ರಾಫಿಕ್ ಇಲ್ಲ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಅಂದರೆ ನಾವು ಮೈನ್ ರೋಡಲ್ಲಿಲ್ಲ, ಒಂದು ಸ್ವಲ್ಪ ಒಳಗಿದ್ದೀವಿ. ಯಾಕಂದರೆ ಮಕ್ಳು ಇರ್ತಾರಂತ ಒಂದು ಸ್ವಲ್ಪ ಒಳಗೆ ಬಂದಿದ್ದೀವಿ. ಇನ್ನು ಗುಡಿಗಂತೂ ಬಂದುಬಿಟ್ವಿ ನೋಡಿ. ಇಲ್ಲಿ ಒಂದು ಸ್ವಲ್ಪ ಹೂವು ಹಣ್ಣು ಎಲ್ಲ ತೊಗೊಳ್ಳೋಣ ಕೆಲವು ಅಂತ ಇಲ್ಲಿ ಬಂದು ತೊಗೊತಾ ಇದ್ದೀನಿ. ಇಲ್ಲಿ ಏನೋ ನಾಗಪ್ಪರದು ಇದು ಮೂರ್ತಿ ತೊಗೊಂಡು ಹುಂಡಿಯಲ್ಲಿ ಹಾಕಿದ್ರೆ ನಾವೇನು ಅಂದ್ಕೊಂಡು ಬೇಡ್ಕೊಳ್ತೀವೋ ಅದು ಇನ್ನೂ ನೆರವೇರುತ್ತಂತೆ. ಅದೊಂದು ಅವ್ರವ್ರ ನಂಬಿಕೆ ಮೇಲೆ ಇರುತ್ತೆ. ಬಟ್ ಮಕ್ಕಳ ಸಂಬಂಧ ಒಳ್ಳೇದೇ ಅಲ್ಲ ಅದು ಅಂತ ನಾನು ಒಂದೆರಡು ತೊಗೊಂಡೆ ಅವ್ರು ಹೇಳಿದ್ದಕ್ಕೆ. ಇನ್ನು ಇಲ್ಲಿ ಬಂದರೆ ಸರ್ವದರ್ಶನ, ಧರ್ಮದರ್ಶನ ಎಲ್ಲ ಚೆನ್ನಾಗಿದೆ ಅಂತೆ. ಇನ್ನು ನಾವಂತೂ ಇಲ್ಲಿ ಒಳಗೆ ಹೋದ್ವಿ, ಬಟ್ ಅಷ್ಟು ರಶ್ ಏನಿಲ್ಲ, ಹೇಳ್ಕೊಳ್ಳೋ ಅಷ್ಟೇನಿಲ್ಲ, ಮೀಡಿಯಮ್ ಇದೆ. ಇನ್ನು ಇಲ್ಲಿ ಎಂಟ್ರೆನ್ಸ್ ಬಾಗಿಲ ಹತ್ರನೇ ನೀರು ಥರ ಬಿಟ್ಟಿದ್ದಾರೆ ನೋಡಿ. ನಾವು ಒಳಗೆ ಹೋಗಿದ ತಕ್ಷಣ ಕಾಲು ತೊಳ್ಕೊಂಡು ಹೋಗಬೇಕು ಅನ್ನೋದೊಂದು ಇರುತ್ತಲ್ಲ, ನಾವು ಎಲ್ಲಿಲ್ಲಿಂದ ಬಂದಿರ್ತೀವೋ ಗೊತ್ತಿರಲ್ಲ. ದೇವಸ್ಥಾನ ಒಳಗೆ ಹೋಗಿದ ತಕ್ಷಣವೇ ನಾವು ಕಾಲು ತೊಳ್ಕೊಂಡು ಹೋಗಬೇಕು ಅನ್ನೋದು. ನಾವಿಲ್ಲಿ ಸ್ಪೆಷಲ್ ದರ್ಶನ ತೊಗೊಳ್ತಾ ಇದ್ದೀವಿ. ಹಾಗಾಗಿ ಈ ಕಡೆ ಸ್ವಲ್ಪ ಕಮ್ಮಿ ಐತೆ, ಯಾಕಂದರೆ ಬೇಗ ದರ್ಶನ ಆಗುತ್ತೆ ಮತ್ತು ಬಿಸಿಲಾಗುತ್ತಲ್ಲ, ಬೇಗ ಮನೆಗೆ ಹೋಗ್ಬೇಕಂತ ನಾವು ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್ ತೊಗೊಂಡು ಬಂದಿದ್ದೀವಿ ನೋಡಿ. ಇಲ್ಲಿನೂ ಅಷ್ಟೇ, ಅಷ್ಟೊಂದೇನು ರಶ್ ಇಲ್ಲ ಅನಿಸುತ್ತೆ. ಇನ್ನೂ 2 ಲೈನ್ ಇದೆ ನೋಡಿ, ಎಲ್ಲ ಖಾಲಿನೇ ಇದೆ. ಹಂಗಾಗಿ ನಮಗೆ ದರ್ಶನ ಬೇಗ ಮುಗಿತೈತೆ. ಯಾಕಂದರೆ 10:30ಗೆ ದರ್ಶನ ಅಂದಿದ್ದಾರೆ, ಅದರಿಂದ ಸ್ವಲ್ಪ ಬೇಗ 10:30 ಒಳಗೆ ಹೋದರೆ ಬೆಟ್ರು ಅಂತಲೇ ಬೇಗ ಬಂದಿದ್ದೀವಿ. ಇಲ್ಲಿ ಒಂದು ಸಣ್ಣ ಕೋತಿ ಮರಿ ಕಾಣ್ತಿತ್ತು. ನಾನು ಒಂದು ಬಾಳೆಹಣ್ಣು ಕೊಟ್ಟೆ ನೋಡಿ, ಅದು ದೇವಸ್ಥಾನಕ್ಕಂತ ತಂದಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಷ್ಟು ಒಳಗೆ ದೇವಸ್ಥಾನದೊಳಗೆ ಊದಿ ಕಡ್ಡಿ ಹಣ್ಣು ಹೂವು ತೊಗೊಂಡೋಗಂಗಿಲ್ಲ, ಇಲ್ಲೇ ಹಾಕಬೇಕು. ಇನ್ನೆಲ್ಲರಿಗೂ ಒಳ್ಳೇದಾಗಬೇಕು ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತಾ ಇದ್ದೀನಿ. ನೀವು ಆರತಿ ತೊಗೊಳ್ಳಿ. ಇನ್ನು ನಮ್ಮದಂತೂ ದರ್ಶನ 10:30 ಅಂದರೆ 10:30 ಪೂಜೆ ಮುಗೀತು. ಹೊರಗೆ ಬಂದು ಕುಂಕುಮ ಇಟ್ಕೊಂಡು ಅದೇ ಗಂಧ ಇಟ್ಕೊಂಡು ಇಲ್ಲಿ ಒಳಗೆ ಊಟಕ್ಕಂತ ಬಂದ್ವಿ. ನಮ್ಗೆ ಇಲ್ಲಿ ಊಟ ಇರುತ್ತಂತ ಪ್ಲಾನೇ ಇರಲಿಲ್ಲ, ಐಡಿಯಾನೂ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಪೊಂಗಲ್ ಮಾಡಿದರು ಬೆಳಿಗ್ಗೆ ಪ್ರಸಾದಕ್ಕೆ. ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸ್ವೀಟ್ ಮಾಡಿದರು, ಎಷ್ಟು ಚೆನ್ನಾಗಿತ್ತಂತೆ, ಭಾಳ ಚೆನ್ನಾಗಿತ್ತು. ಪ್ರತಿದಿನ ಇರುತ್ತಂತೆ ಊಟ ಇಲ್ಲಿ. 10:30ಗೆ ಮಹಾಮಂಗಳಾರತಿ ಆಗಿದ ತಕ್ಷಣ ಇಲ್ಲಿ ಊಟ ಇರುತ್ತಂತೆ, ಮತ್ತು ಮಧ್ಯಾಹ್ನ ಇರುತ್ತಂತೆ. ನಾವಂತೂ ಬೆಳಿಗ್ಗೆನೇ ಇಲ್ಲಂತೂ ಪ್ರಸಾದ ತಿಂದ್ವಿ. ತುಂಬ ತುಂಬ ಖುಷಿ ಆಯಿತು. ದರ್ಶನ ಅಂತೂ ಭಾಳ ಚೆನ್ನಾಗಾಯಿತು, ನನಗೆ ಭಾಳ ಹ್ಯಾಪಿ ಆಯಿತು. ಇನ್ನು ಪೂಜೆ ಐಟಮ್ ಎಲ್ಲ ಇನ್ನು ಇಲ್ಲೇ ಕೊಟ್ಟು ದೇವ್ರಿಗೆ ಇಲ್ಲೇ ಪೂಜೆ ಮಾಡೋಣ ಅಂತ ಇಲ್ಲಾದರೆ ಬಂದೆ. ಇದು ಈ ಥರ ನಮ್ಮ ವಿಡಿಯೋ ಆಯಿತು. ನನಗಂತೂ ಭಾಳ ಖುಷಿ ಆಯಿತು. ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಕಾಮೆಂಟ್ ಮಾಡಿ. Okay, bye bye.